C M ಸ್ಥಾನಕ್ಕೆ siddaramaiah ರಾಜೀನಾಮೆ ಕೊಡ್ತಾರಾ? siddaramaiah ಅರೆಸ್ಟ್ ಆಗ್ತಾರಾ ಮೂಡಾ ಪ್ರಕರಣದಲ್ಲಿ? ಈ ಚರ್ಚೆ ರಾಜಕೀಯ ವಲಯದಲ್ಲಿ ಶುರುವಾಗಿದೆ. ಕಾರಣ ಇಷ್ಟೇ, ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. siddaramaiah ನೂರ ಐವತ್ತೈದು ಸ್ಥಾನ, ನೂರ ಮೂವತ್ತೈದು ಸ್ಥಾನ ಬಂದಿದೆ, ಇವ್ರನ್ನ ಯಾರು ಅಳ್ಳಾಡ್ಸೋಕ್ಕಾಗಲ್ಲ. ಡಿ ಕೆನೂ ಕೂಡ ಓವರ್ಲ್ಯಾಪ್ ಮಾಡಿ ಇವ್ರನ್ನ ಮುಂದಕ್ಕೆ ಬಂದು ಸಿ ಎಂ ಆಗೋಕ್ಕಾಗಲ್ಲ ಅನ್ನೋ ಚರ್ಚೆ ಇತ್ತು. ಆದರೆ ಮೂಡ ಹಗರಣ, ಮೂಡ ವ್ಯತ್ಯಾಸ ಇವತ್ತು siddaramaiah ಸುತ್ತಲಿನವರಲ್ಲಿ ಆತಂಕವನ್ನು ಮೂಡಿಸಿದೆ. ಕಾರಣ ಇಷ್ಟೇ, ಮೂಡ ವಿಚಾರದಲ್ಲಿ, ದಾಖಲೆಗಳ ವಿಚಾರದಲ್ಲಿ siddaramaiah ಸಿಲುಕಿಕೊಂಡಿದ್ದಾರೆ. ಕ್ಯಾರೆ ಎಂದಿರಲ್ಲ, ಏನೂ ಆಗಲ್ಲ ಇದು ಅಂತ. ಆದರೆ ಅವತ್ತು ಯಡಿಯೂರಪ್ಪ ಹಣಿಯಲು, ಯಡಿಯೂರಪ್ಪ ಅವ್ರನ್ನ ಬಂಧಿಸಲು, ಯಡಿಯೂರಪ್ಪ ಅವ್ರನ್ನ ಜೈಲಿಗೆ ಕಟ್ಟಲು, ಯಡಿಯೂರಪ್ಪ ಅವ್ರನ್ನ ಸಿಲುಕಿಸಲು ಏನೇನೆಲ್ಲ ಪ್ರಯತ್ನಗಳಾದೋ ಅದೇ ಮಾದರಿಯ ಪ್ರಯತ್ನ ಅವತ್ತು ಬಿ ಜೆ ಪಿಯವರೇ ದಾಖಲೆಗಳನ್ನ ಕೊಟ್ಟಿದ್ರು ಕಾಂಗ್ರೆಸ್ ಅವ್ರಿಗೆ, ವಿರೋಧಿಗಳಿಗೆ, ಯಡಿಯೂರಪ್ಪ ಜೈಲಿಗೆ ಹೋಗೋಕೆ. ಇವತ್ತು siddaramaiah ಅವರ ವಿರುದ್ಧದ ದಾಖಲೆಗಳನ್ನ ಕಾಂಗ್ರೆಸ್ಸಿಗರೇ ಬಿಜೆಪಿಯವ್ರ ಕೈ ಕೊಟ್ಟಿದ್ದಾರೆ. ರಾಜ್ಯಪಾಲರ ಬಳಿಗೆ ದೂರು ಹೋಗಿದೆ, ಟಿ ಜೆ ಅಬ್ರಾಮ್ ದೂರು ಕೊಟ್ಟಿದ್ದಾರೆ. ಲೋಕಾಯುಕ್ತದಲ್ಲಿ ಸಂಬಂಧಪಟ್ಟ ತನಿಖೆಗೆ ಮತ್ತೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಹೋಗಿ ಕೂತಿದ್ದಾರೆ. ರಾಜ್ಯಪಾಲರು ಇದನ್ನು ಮೂವ್ ಮಾಡ್ತಾ ಇದ್ದಾರೆ. ಈಗ ಇದು ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸಿದೆ, siddaramaiah ಆಪ್ತರಲ್ಲಿ ಆತಂಕವನ್ನ ಮೂಡಿಸಿದೆ. ಏನ್ ಕತೆ ಇದು? ಒಂದೊಂದಾಗಿ ನಿಮ್ಮ ನಾಲ್ಕು ಪಾಯಿಂಟ್ಸ್ ಇದೆ, ಸಬ್ ಸಪ್ರೇಟ್, ಅದನ್ನ ಬೇರೆ ಬೇರೆ ವಿಂಗಡಣೆ ಮಾಡಿ ವಿನಾಯಕ್ ಅದನ್ನ ಕೊಟ್ಟಿದ್ದಾರೆ. ಅದನ್ನ ನಾನು ನಿಮ್ಗೆ ಹೇಳ್ತೀನಿ ಏನು ಅಂತ. ಸಿಎಂ siddaramaiahಗೆ ನೋಟಿಸ್, ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಎಂಗೆ ನೋಟಿಸ್ ಅನ್ನು ಕೊಡಲಾಗಿದೆ. ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ರಿಂದ siddaramaiahಗೆ ನೋಟಿಸ್ ಬಂದಿದೆ. ಜುಲೈ ಇಪ್ಪತ್ತೇಳನೇ ತಾರೀಕರಂದ್ರೆ ರಾಜ್ಯಪಾಲರು ನೋಟಿಸ್ ಕೊಟ್ಟಿದ್ದಾರೆ. ಸಿಎಂರಿಂದ ಅಧಿಕಾರ ದುರುಪಯೋಗ ಪಡಿಸಿಕೊಂಡ ಆರೋಪ. ಈ ಅಕ್ರಮದಿಂದಾಗಿ ರಾಜ್ಯದ ಬೊಕ್ಕಸಕ್ಕೆ ಐವತ್ತೈದು ಪಾಯಿಂಟ್ ಎಂಬತ್ತು ಕೋಟಿ ನಷ್ಟ ಆಗಿದೆ, ಐವತ್ತೈದು ಕೋಟಿ ಎಂಬತ್ತು ಲಕ್ಷ ನಷ್ಟ ಆಗಿದೆ ಅಂತ ಸಿಎಂ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸುವಂತೆ ಮನವಿ ವಕೀಲ, ಸಾಮಾಜಿಕ ಕಾರ್ಯಕರ್ತ ಟಿ ಜೆ ಅಬ್ರಾಮ್ರಿಂದ ರಾಜ್ಯಪಾಲರಿಗೆ ಮನವಿ ಸಲ್ಲಿಕೆ ಆಗಿತ್ತು. ಈಗೇನಾಗಿದೆ, ಇದೇ ತರ ದೂರ ಅವತ್ತು ಯಡಿಯೂರಪ್ಪನವ್ರ ವಿರುದ್ಧ ಭ್ರಷ್ಟಾಚಾರದ ವಿಚಾರ ಸೇಮ್ ರಾಜ್ಯಪಾಲರಿಗೆ ಮನವಿ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದ್ರು. ಇವತ್ತು ಹಂಗೆ siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದ್ದಾರೆ. ಡಿ ಕೆ she ನೇತೃತ್ವದಲ್ಲಿ ಈಗ ಮಹತ್ವದ ಸಚಿವ ಸಂಪುಟ ಸಭೆ ಆಯಿತು. ರಾಜ್ಯಪಾಲರ ನೋಟಿಸ್ ವಿರುದ್ಧ ಸಂಪುಟದಲ್ಲಿ ಚರ್ಚೆ ಆಯಿತು. ನೋಟಿಸ್ ವಿರುದ್ಧ ಕಾನೂನು ಹೋರಾಟಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಸೇಮ್ ಅವತ್ತಿನ ಕತೆ ಕೂಡ. ನೋಟಿಸ್ ಹಿಂಪಡೆಯುವಂತೆ ಒತ್ತಾಯಿಸಿ ನಿರ್ಣಯ ಮಾಡಿದ್ದಾರೆ. ನೋಟಿಸ್ನಲ್ಲಿ ಬಳಸಿದ ಪದ ಮತ್ತು ಒಕ್ಕಣೆಗೆ ಆಕ್ಷೇಪ. ಒಂದೇ ಸಲ ನಿರ್ಣಯವನ್ನ ಸಂಪುಟ ಕೈಗೊಂಡಿದೆ. siddaramaiah ಬೆಂಬಲಕ್ಕೆ ಸಚಿವರೆಲ್ಲರೂ ನಿಂತಿದ್ದಾರೆ. ಸಭೆಯಲ್ಲಿ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಕೂಡ ಭಾಗಿಯಾಗಿದ್ದಾರೆ. ಇದೆಲ್ಲ siddaramaiah ಭಾಗಿಯಾಗಿರಲ್ಲ, ಯಾಕಂದ್ರೆ ಅವ್ರ ಮೇಲಿನ ಕೇಸ್ ಸಂಬಂಧಪಟ್ಟಂಗೆ ನಿರ್ಧಾರ ತೆಗೆದುಕೊಳ್ಳುವಾಗ, ನಿರ್ಣಯ ತೆಗೆದುಕೊಳ್ಳುವಾಗ ಅವ್ರು ಭಾಗಿಯಾಗಲ್ಲ ಸಹಜವಾಗಿ. ಅವರ ದೂರ ಆಗ ದೂರ ಇದ್ರು. ಡಿ ಕೆ ಶಿವಕುಮಾರ್ ನೇತೃತ್ವದ ಈ ಸಭೆಯಲ್ಲಿ ನಿರ್ಣಯವನ್ನು ತೆಗೆದುಕೊಳ್ಳಲಾಗಿದೆ. ಏನೇನು ನಾವು ಡಿ ಕೆ ಶಿವಕುಮಾರ್ ಮಾತಾಡಿದ್ರು ಇದೆಲ್ಲ ಆದ್ಮೇಲೆ ಅಂದ್ರೆ, ರಾಜ್ಯಪಾಲ ನೋಟಿಸ್ ಕೊಟ್ಟಿರೋದು ಸರಿ ಇಲ್ಲ, ಟಿ ಜೆ ಅಬ್ರಾಮ್ ದೂರು ತಿರಸ್ಕರಿಸುವಂತೆ ಮನವಿ ಮಾಡ್ತೇವೆ. ತನಿಖೆಗೂ ಮುನ್ನ ರಾಜ್ಯಪಾಲರು ನೋಟಿಸ್ ಕೊಟ್ಟಿದ್ದಾರೆ. ರಾಜ್ಯಪಾಲ ನೋಟಿಸ್ ಸರಿ ಇಲ್ಲ ಅಂತೂ ಸಂಪುಟದ ನಿರ್ಣಯ ಮಾಡಿದ್ದೇವೆ ನಾವೆಲ್ಲ. ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಲ್ವಾ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ನಾವು ಪ್ರಕರಣವನ್ನು ನ್ಯಾಯಾಂಗ ತನಿಖೆಗೆ ವಹಿಸಿದ್ದೇವೆ. ಮೂಡಾದ ನಿಯಮದಂತೆ ಐವತ್ತೈವತ್ತು ಅನುಪಾತದ ಸೈಟ್ ಹಂಚಿಕೆ ಆಗಿದೆ. ಬಿಜೆಪಿ ಅಧಿಕಾರದ ಅವಧಿಯಲ್ಲಿ ಸೈಟ್ ಹಂಚಿಕೆ ಆಗಿದೆ. ಇಷ್ಟು ವರ್ಷ ಬಿಜೆಪಿ ಯಾಕೆ ಸುಮ್ಮನಿದ್ರು ಅಂತ. ಆದರೆ ಮೂಲದಿಂದ ಶುರುವಾಯಿತು. ಮೂಲ, ಮೂಡಾದ ಮೂಲ, ಈ ಸೈಟಿನ ಮೂಲ siddaramaiah ಅವ್ರನ್ನ ಕಟ್ಟಾಕಿದೆ. ಯಾಕೆಂದ್ರೆ ಮಾಹಿತಿ ಪ್ರಕಾರ siddaramaiah ಅವರು ಅಧಿಕಾರಕ್ಕೆ ಬಂದಾಗೆಲ್ಲ ಅನುಕೂಲಕ್ಕೆ ತಕ್ಕಂತೆ ಅವಶ್ಯಕತೆಗಳನ್ನ ಪೂರೈಕೆ ಮಾಡ್ಕೊಂಡು ಈ ವ್ಯತ್ಯಾಸ ಮಾಡ್ಕೊಂಡಿದ್ದಾರೆ ಅಂತ. ಯಾಕಂದ್ರೆ ಯಾವಾಗ ಮೂಡ ಅದನ್ನ ಡೆವಲಪ್ ಮಾಡ್ತೋ ಆ ಟೈಮಲ್ಲಿ ಈ ಭೂಮಿ ಇವ್ರ ಕಡೆಯವ್ರದ್ದಾಗಿರ್ಲಿಲ್ಲ. ಹಂತ ಹಂತವಾಗಿ ಟೈಮ್ ಲೈನ್ ತಗೊಂಡ್ರೆ ಅದೇನೇನು ವ್ಯತ್ಯಾಸ ಆಯಿತು ಅಂತ ಅದರ ಆಧಾರದ ಮೇಲೆ ವಿರೋಧಿಗಳು, ಕಾಂಗ್ರೆಸ್ಸಲ್ಲಿರ್ತಕ್ಕಂಥ siddaramaiah ವಿರೋಧಿಗಳು ಬಿಜೆಪಿ ಅವ್ರ ಕೈಗೆ ಡಾಕ್ಯುಮೆಂಟ್ ಕೊಟ್ಟು, ತಗೊಳ್ರಪ್ಪ siddaramaiah ಟಗರು, ನೀವು ಡೈರೆಕ್ಟ್ ಫೈಟಲ್ಲಿ ಕೆಡವಕ್ಕಾಗಲ್ಲ, ನಮ್ಮ ಹತ್ರ ಡಾಕ್ಯುಮೆಂಟ್ ತಗೊಳ್ಳಿ ಕೆಡವಿ ಅಂತ ಕೊಟ್ಟಿದ್ರಂತೆ ಅನ್ನೋದೇ ಕುಮಾರಸ್ವಾಮಿ ಆರೋಪ. ಆಮೇಲೆ ತಾವರ್ ಚಂದ್ ಗೆಹ್ಲೋಟ್ ಮಗಳ ಮದುವೆಗೆಲ್ಲ ನಮ್ಮ ಡಿ ಕೆ ಶಿವಕುಮಾರ್ ಆರಾಮಾಗಿ ಹೋಗೆಲ್ಲ ಬಂದವ್ರೆ. ಈಗ siddaramaiah ಅವ್ರು ಜೈಲ್ಗೆ ಹೋದ್ರೆ ರಾಜೀನಾಮೆ ಕೊಟ್ರೆ ನೆಕ್ಸ್ಟ್ ಯಾರು ಸಿ ಎಂ ಅಂದ್ರೆ ಸಹಜವಾಗಿ ಡಿ ಕೆ ಅಂತಾರೆ. ಹಾಗಾಗಿ ಒಳ್ಳೊಳ್ಳೆ ಖುಷಿ ಡಿ ಕೆಗೆ ಅಂತ ಕೆಲವರು ಮಾತಾಡ್ತಾರೆ, ಗೊತ್ತಿಲ್ಲ ಎಷ್ಟು ಖುಷಿ ಅಂತ ನಾವು. ಇನ್ನು ಬಿಜೆಪಿ ಅವ್ರು ಏನ್ ಹೇಳ್ತಾರೆ, ಡಿ ವಿ ಸದಾನಂದ ಗೌಡರು ಒಂದು ಮಾತು ಹೇಳ್ತಾರೆ, ಸಿ ಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು siddaramaiah ಅಂತ. ಯಾಕೆ? ನಾನು ಕಾನೂನು ಸಚಿವನಾಗಿ ನನ್ನ ಅಭಿಪ್ರಾಯ ಹೇಳ್ತಿದ್ದೀನಿ. ಈಗಾಗಲೇ ಸಿಎಂಗೆ ನೋಟಿಸ್ ಕೊಡಲಾಗಿದೆ. ಸಿಎಂ ವಿರುದ್ಧ ಮೇಲ್ನೋಟಕ್ಕೆ ಎಲ್ಲ ಬೇಕಾದ ಎಲ್ಲ ದಾಖಲೆ ಇವೆ, ಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ ನಡೆಯುತ್ತದೆ ಅಂತ ಡಿ ವಿ ಸದಾನಂದ ಗೌಡ್ರು ಹೇಳಿದ್ದಾರೆ. ರಾಜಕೀಯವಾಗಿ ಏನೇ ಆರೋಪ ಮಾಡ್ಬೋದು ಯಾರಾದರೂ, ಕಾನೂನಿನ ವಿಶ್ಲೇಷಣೆ ಮಾಡಲು ಸಾಧ್ಯವಿಲ್ಲ ಅಂತ ಡಿ ವಿ ಎಸ್ ಹೇಳಿದ್ದಾರೆ. ನೈತಿಕತೆ ಇದ್ರೆ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಲಿ ಅಂತ. ರಾಜಕಾರಣದಲ್ಲಿ ನೈತಿಕತೆ ಅನ್ನೋದು ಉಳ್ಕೊಂಡಿಲ್ಲ, ಆದರೆ siddaramaiah ನವರಿಗೆ ನೈತಿಕತೆ ಇದೆ ಅಂತ ಭಾವಿಸಿದ್ದೇನೆ. siddaramaiah ವಿರುದ್ಧ ಒಂದೇ ಒಂದು ಭ್ರಷ್ಟಾಚಾರದ ಆರೋಪ ಇರಲಿಲ್ಲ. ಭ್ರಷ್ಟಾಚಾರಕ್ಕೂ siddaramaiah ನವ್ರಿಗೂ ದೂರ ದೂರ ಅಂತಿತ್ತು. siddaramaiah ಒರಟಿರ್ಬೋದೇನೋ, siddaramaiah ಮುಖಾಮುಖಿ ನೋಡದೆ ಮಾತಾಡ್ಬೋದೇನೋ, ಆದರೆ siddaramaiah ಭ್ರಷ್ಟಾಚಾರ ಹತ್ರ ಇರಲಿಲ್ಲ. ಆದರೆ ಇವತ್ತು siddaramaiah ವಿರುದ್ಧ ದೊಡ್ಡ ಆರೋಪ. ಇನ್ನು ಕಡೆದಾಗಿ ಇವತ್ತು ಯಾವ ಆಧಾರದ ಮೇಲೆ ಕೇಳ್ತಾವ್ರೆ ಅಂದ್ರೆ, ಅವತ್ತು ಯಡಿಯೂರಪ್ಪನವರು ಇದೇ ಮಟ್ಟಕ್ಕೆ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟು ಜೈಲ್ಗೆ ಹಾಕಿದ್ರು. ಅವತ್ತು ರಾಜ್ಯದಲ್ಲಿ ರಾಜ್ಯಪಾಲ ಹನ್ಸರಾಜ್ ಭಾರದ್ವಾಜ್ ಅವರು ಕಾಂಗ್ರೆಸ್ ಮೂಲದವರು, ಇವತ್ತು ತಾವರ್ಚಂದ್ ಗೆಹ್ಲೋಟ್ ಬಿಜೆಪಿ ಮೂಲದವರು. ಏನಾಗಿತ್ತು ಅವತ್ತು? ಬಿ ಎಸ್ ವೈ ಆದಂತೆ siddaramaiah ಗೆ ಕುತ್ತು ತರುತ್ತಾ ಪ್ರಾಸಿಕ್ಯೂಷನ್. ಎರಡ್ ಸಾವಿರದ ಹತ್ತರಲ್ಲಿ ಯಡಿಯೂರಪ್ಪಗೆ ಕುತ್ತು ತಂದಿತ್ತು ಪ್ರಾಸಿಕ್ಯೂಷನ್. ಬಿ ಎಸ್ ವೈ ವಿರುದ್ಧ ಡಿ ನೋಟಿಫಿಕೇಶನ್ ಆರೋಪ ಕೇಳುವ ಅವತ್ತು ಯು ಪಿ ಎ ಇತ್ತು central, U P A two, ಇವತ್ತು N D A three. B S Y ವಿರುದ್ಧ ಡಿ ನೋಟಿಫಿಕೇಶನ್ ಆರೋಪ ಕೇಳಿ ಬಂದಿತ್ತು. ವಕೀಲ ಸಿರಾಜಿನ್ ಬಾಷಾರಿಂದ ಪ್ರಾಸಿಕ್ಯೂಷನ್ಗೆ ಮನವಿ ಸಲ್ಲಿಕೆ ಆಗಿತ್ತು. ಹನ್ಸರಾಜ್ ಭಾರದ್ವಾಜ್ರಿಂದ ಪ್ರಾಸಿಕ್ಯೂಷನ್ಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ಕಿತ್ತು. ಸಿಎಂ ಸ್ಥಾನಕ್ಕೆ ಯಡಿಯೂರಪ್ಪ ರಾಜೀನಾಮೆ ಕೊಟ್ಟಿದ್ರು. ಸೇಮ್ ಅವತ್ತು ಯಡಿಯೂರಪ್ಪ ಅನುಭವಿಸಿದ ಸನ್ನಿವೇಶ ಇವತ್ತು siddaramaiah ಅನುಭವಿಸಿದ್ದಾರೆ. ಡಿ ನೋಟಿಫಿಕೇಶನ್ ಪ್ರಕರಣದಲ್ಲಿ ಯಡಿಯೂರಪ್ಪ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ಕಿತ್ತು. ಅವತ್ತು ರಾ ಹನ್ಸರಾಜ್ ಭಾರದ್ವಾಜ್ ಕೊಟ್ಟಿದ್ರು. ಅವತ್ತು ಕಾಂಗ್ರೆಸ್ ಮೂಲದ ರಾಜ್ಯಪಾಲರು ಬಿಜೆಪಿ ಸರ್ಕಾರದ ಮುಖ್ಯಮಂತ್ರಿ ವಿರುದ್ಧ ಅನುಮತಿ ಕೊಟ್ಟಿದ್ರು ಅವತ್ತು ಯು ಪಿ ಎ ಟಿ ಅಲ್ಲಿ. ಇವತ್ತಿಲ್ಲಿ ಬಿಜೆಪಿ ಮೂಲದ ತಾವರ್ಚಂದ್ ಗೆಹ್ಲೋಟ್ ರಾಜ್ಯದ ರಾಜ್ಯಪಾಲರು, ಕಾಂಗ್ರೆಸ್ನ ಮುಖ್ಯಮಂತ್ರಿ siddaramaiah, ಕೇಂದ್ರದಲ್ಲಿ ಬಿಜೆಪಿ ಎನ್ ಡಿ ಎ ಸರ್ಕಾರ. ಅನುಮತಿ ಸಿಗುತ್ತೆ ಅನ್ನೋದು ಬಹುತೇಕರ ಅಭಿಪ್ರಾಯ. ಕೊಡ್ತಾರೆ, ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ತಾರೆ ಅಂತ. ಕೊಟ್ಟಾದ್ಮೇಲೆ ಏನು ರಾಜೀನಾಮೆ ಕೊಡಬೇಕಾಗತ್ತೆ. ಈ ಹಾಲನ್ನ ಬೆಳಗ್ಗೆ ಎದ್ದ ತಕ್ಷಣ ತಪ್ಪದೆ ನೀವು ಕುಡೀರಿ, ನಿಮ್ಮ ಮಕ್ಕಳಿಗೂ ಪ್ರತಿದಿನ ಕೊಡಿಸಿ. ಸಿರಿಧಾನ್ಯದಿಂದ ತಯಾರಾದಂತ ಹಾಲು, ಯಾವುದೇ ರಾಸಾಯನಿಕ ಬಣ್ಣ ಬಳಸದೆ ತಯಾರಿಸಿದಂತ ಜೀನಿ ಸಿರಿಧಾನ್ಯಗಳ ಹಾಲು. ವಿಜಯ್ ಭರಮಸಾಗರ್ ಅವರು ಈಗ ನಮ್ಮ ಜೊತೆ ಇದ್ದಾರೆ, entertainment bureau chief. Yes sir, ಅವತ್ತಿನ ಸನ್ನಿವೇಶ ಇವತ್ತಿನ ಸನ್ನಿವೇಶ.
Sir, ಈಗ ಕರೆಕ್ಟ್ ಒಂದು ನೈತಿಕತೆ ಅನ್ನೋದು ಪ್ರಶ್ನೆ ಬರುತ್ತೆ ಸರ್ ಇಲ್ಲಿ.
ಹ್ಮ್
siddaramaiah ಅವರು ಯಾವಾಗಲೂ ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ದಂಗೆ ಆಡಳಿತ ನಡೆಸಿದವರು ಹಿಂದೆಲ್ಲ.
ಹ್ಮ್
ಸೊ ಇದೊಂದು ವಿಚಾರಕ್ಕೆ ನೈತಿಕತೆ ಪ್ರಶ್ನೆ ಬಂದೇ ಬರುತ್ತೆ.
ಹ್ಮ್
ಹಿಂದೆ ಯಡಿಯೂರಪ್ಪಗೆ ಆದಂಥ ಸಂಕಷ್ಟದಲ್ಲಿ ಇವತ್ತು siddaramaiah ಕೂಡ ಇದ್ದಾರೆ.
ಹ್ಮ್ ಹ್ಮ್
ಹಾಗೆ ನೋಡಿದರೆ ಇಷ್ಟೊತ್ತಿಗಾಗಲೇ ನಾನು ಕರೆಕ್ಟು ಅನ್ನೋ ಥರದ್ದು ಆಗಿದ್ದಿದ್ರೆ, ಅವರಿಗೆಲ್ಲ ಒಂದು ಸ್ವಲ್ಪ ಸಣ್ಣ ಪುಟ್ಟ ಅನುಮಾನಗಳು ಇದ್ದಿದ್ದೇ ಆಗಿದ್ದರೆ ಯಾವತ್ತೂ ಇದನ್ನು ಕ್ಲೀನ್ ಮಾಡಿಬಿಡೋರು.
ಹ್ಮ್
ನಾನು ರಾಜೀನಾಮೆ ಕೊಡ್ತೀನಿ, ಅದು ಕ್ಲಿಯರ್ ಆದಮೇಲೆ ಮತ್ತೆ ಬರ್ತೀನಿ ಅಂತ ಹೇಳ್ಬೋದಿತ್ತು.
ಹ್ಮ್ ಹ್ಮ್
ನೀವು ತನಿಖೆ ಮಾಡ್ತಿದ್ದೀರಾ, ತನಿಖೆ ಮಾಡಿರಿ, ಏನೂ ಇಲ್ಲ ಅಂದ್ರೆ ನಾನು ಬರ್ತೀನಿ ಅಂತ ಹೇಳ್ಬೋದಿತ್ತು.
ಬಟ್ siddaramaiah ನವ್ರನ್ನ ನೀಟಾಗಿ ಟ್ರ್ಯಾಪ್ ಮಾಡ್ದಂಗೆ ಐತಾರೋ, ಏ ಏನೂ ಆಗಲ್ಲ ಏನೂ ಆಗಲ್ಲ.
ಕರೆಕ್ಟ್. ನೀವು ಆಗಲೇ ಒಂದು ಮಾತು ಹೇಳಿದ್ರಿ, ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ siddaramaiah ವಿರೋಧಿಗಳೇ ಒಂದಿಷ್ಟು ದಾಖಲೆಗಳು ಕೊಟ್ಟಿದ್ದಾರೆ ಅಂತ.
ಹ್ಮ್ ಕುಮಾರಸ್ವಾಮಿ ಅವ್ರು ಹೇಳಿದ್ರು ಹಂಗಂತ.
ಹೌದು, ಅದು ಇಲ್ಲಿ
ಯಡಿಯೂರಪ್ಪ ಯಡಿಯೂರಪ್ಪನವ್ರ ವಿರುದ್ಧ ಅವತ್ತು ಬಿಜೆಪಿಯವರು ಡಾಕ್ಯುಮೆಂಟ್ ಕೊಟ್ಟಿದ್ದು, ಇವತ್ತು siddaramaiah ವಿರುದ್ಧ ಕಾಂಗ್ರೆಸ್ ಅವರೇ ಡಾಕ್ಯುಮೆಂಟ್ ಕೊಟ್ಟಿರೋದು ಅನ್ನೋ ಚರ್ಚೆ.
ಹೌದು ಹೌದು. ಹಂಸರಾಜ್ ಭರದ್ವಾಜ್ ಅವತ್ತು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು, ಯಡಿಯೂರಪ್ಪನ ಸಮಸ್ಯೆ ಆಯಿತು. ಇವತ್ತು ಕೂಡ ಗೆಹ್ಲೋಟ್ ಅವರು ಅದೇ ಕೆಲಸ ಮಾಡ್ತಾರೆ ಅನ್ನೋದು ಎಲ್ಲ ಕಡೆ ಚರ್ಚೆ ಆಗ್ತಿದೆ. ಬಹುಶಃ ಅದು ಆಗ್ಬೋದು ಸರ್. ಆದರೂ ಕೂಡ ಈಗ what next ಅನ್ನೋದು ಪ್ರಶ್ನೆ ಬಂದೇ ಬರುತ್ತೆ. ಸಂಕಷ್ಟದ ಪರಿಸ್ಥಿತಿಯಲ್ಲಂತೂ siddaramaiah ಇದ್ದಾರೆ ಈಗ.
ವಿನಾಯಕ್
ಸರ್, ರಾಜ್ಯಪಾಲರು ರಾಜ್ಯಕ್ಕೆ ಸುಪ್ರೀಮು.
ಹ್ಮ್
ಅವರಿಗೆ ಒಬ್ಬ ದೂರು ಕೊ ಬಂದಿದೆ ಅಂತಂದರೆ ವಿಚಾರ ವಿವರಣೆ ಕೇಳಿದಾರೆ ಅಷ್ಟೇ, ಏನು ಅರೆಸ್ಟ್ ಮಾಡಿಲ್ಲಲ್ಲ ಅಲ್ಲೇನು.
ಹ್ಮ್ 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 ಹ್ಮ್
ಇವ್ರು ಯಾಕೆ ಹಿಂಗೆ ಸಂಪುಟ ಸಭೆಯಲ್ಲಿ ಇದ್ದಕ್ಕಿದ್ದಂಗೆ ನಿರ್ಣಯ ತಗೋಬೇಕಿತ್ತು ಅನ್ನೋ ಕೂಡ ಪ್ರಶ್ನೆ ಅಲ್ಲಿ.
ರೈ, ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ, ಮುಂದಕ್ಕೆ ಏನಾಗತ್ತೆ ಅಂತ ಗೊತ್ತು. ಇಪ್ಪತ್ತೇಳನೇ ತಾರೀಕು ನೋಟಿಸ್ ಸಿಗುತ್ತೆ, ಇಪ್ಪತ್ತೊಂಬತ್ತು ಕೆ ಆರ್ ಎಸ್ಗೆ ಬಾಗಿನ ಅರ್ಪಿಸ್ತಾರೆ. ಅವತ್ತು ನನ್ನ ಬರ್ಡೇ, ನಾನು ಹೋಗಿರ್ತೀನಿ ಕೆ ಆರ್ ಎಸ್ ಕವರೇಜ್ಗೆ.
ಹೌದು
ತರಾತುರಿಯಲ್ಲಿ ಆಗುತ್ತಿಲ್ಲ ಅಂತ.
ಅಲ್ಲ, ನಾರ್ಮಲ್ ಆಗಿ ಮಾಡ್ತಾರೆ.
ಓಕೆ,
siddaramaiah ನವರು ಅವತ್ತು ರಾತ್ರಿ ಬೆಂಗಳೂರಲ್ಲಿ ತಮ್ಮ ಆಪ್ತ ಸಚಿವರ ಜೊತೆ ಸಭೆ ಮಾಡ್ತಾರೆ. ನೆಕ್ಸ್ಟ್ ಡೇ ಡೆಲ್ಲಿಗೆ ಹೋಗ್ತಾರೆ
ಡೆಲ್ಲಿಗೆ ಹೋಗ್ತಾರೆ.
ಹೌದು
siddaramaiah, ಡಿ ಕೆ ಶಿವಕುಮಾರ್. ಅಲ್ಲೂ ಕೂಡ ಈ ಚರ್ಚೆ ಆಗತ್ತೆ. ಆ ಹೊತ್ತಿಗಾಗ್ಲೇ ಮೈಸೂರು ಪಾದಯಾತ್ರೆ ಹಮ್ಮಿಕೊಂಡಿರ್ತಾರೆ ಬಿಜೆಪಿ ಜೆ ಡಿ ಎಸ್ ಅವರು,
ಹೌದು.
ಸರಿನಾ? ಪಾದಯಾತ್ರೆ ಹಮ್ಮಿಕೊಂಡಿರ್ತಾರೆ. ಆ ಪಾದಯಾತ್ರೆಯ ಸಂಬಂಧಪಟ್ಟಂತೆ, ಯಾಕೆಂದ್ರೆ ಇವೆಲ್ಲ ಗೊತ್ತಲ್ಲ ನಿಮ್ಮ siddaramaiah ವಿರುದ್ಧ ವಿಜಯೇಂದ್ರ ಎದುರಾಕೊಳ್ಳುವಂತ ಮನುಷ್ಯ ಅಲ್ಲ, siddaramaiah ವಿರೋಧಿ ಅಲ್ಲ ವಿಜಯೇಂದ್ರ.
ಹೌದು, ಒಳ ಪಾಲಿಟಿಕ್ಸ್
ವಿಜಯೇಂದ್ರ ನೇತೃತ್ವದಲ್ಲಿ ಪಾದಯಾತ್ರೆ ಆಗ್ತೈತೆ, ಜೆ ಡಿ ಎಸ್ ಅವರು ಕೈ ಜೋಡಿಸವ್ರೆ ಅಂದಾಗ ಸಮಥಿಂಗ್ is there, ಯಾರು ಆಪರೇಟ್ ಮಾಡ್ತಿದ್ದಾರೆ ಇದನ್ನ ಅಂತ ಅವ್ರು ಹೇಳ್ತಾರೆ.
ಅಂದರೆ ಯತ್ನ ಹೇಳ್ದಂಗೆ
ಕೃಷ್ಣ ಬೈರೇಗೌಡರು ಸೇರಿದಂಗೆ ಒಂದಷ್ಟು ಜನ ಮಂತ್ರಿಗಳು, ಕೇಂದ್ರ ಸರ್ಕಾರ ನಮ್ಮ ಸರ್ಕಾರವನ್ನು ಬುಡಮೇಲು ಮಾಡಲು ಹೊರಟಿದೆ, ಬುಡಮೇಲು ಮಾಡಲು ಹೊರಟಿದೆ. It's means ಸರ್ಕಾರದಲ್ಲಿ ಈಗ ಬಂದಿರೋ siddaramaiah ನವ್ರ ಮೇಲೆ ಆರೋಪ. siddaramaiah ಗಟ್ಟಿಗ ನಾಯಕ, siddaramaiah ನ ಒಡೆದ್ರೆ, siddaramaiah ನ ಇಳಿಸಿದ್ರೆ ಕಾಂಗ್ರೆಸ್ ಸರ್ಕಾರ ಹೊಡಿಬಹುದು ಅಂತ.
ಎಲ್ಲ
ಯಾಕೆಂದ್ರೆ siddaramaiah ಆದ್ಮೇಲೆ ಸಿ ಎಂ ಆಗೋದು ಯಾರು? ಡಿ ಕೆ ಶಿವಕುಮಾರ್. ಅದಕ್ಕೆ ಒಪ್ತಾರಾ?
ಹ್ಞೂ
ಒಪ್ಪಲ್ಲ. ಹಾಗೇನಾಗತ್ತೆ, ಸರ್ಕಾರ ಆಟೋಮೆಟಿಕ್ಲಿ ಚಿತ್ರಣ ಆಗತ್ತೆ ಅನ್ನೋ ದಾಟಿಲಿ ಇದೆ ಅನ್ನೋದೊಂದು. ಹೌದು, ರಾಜಕೀಯ ಕಾನ್ಸ್ಪಿರೆನ್ಸ್ ಇರ್ಬೋದೇನೋ, ಆದರೆ siddaramaiah ತಪ್ಪೇ ಮಾಡಿಲ್ವಾ?
ಮಾಡಿದ್ದಾರೆ.
ಅದು ಬೇಕಾಗಿರೋದು.
ಅರವತ್ತೆರಡು ಕೋಟಿ ಬೇಕಂತ ಕ್ಲೈಮ್ ಮಾಡ್ತಾರೆ ಅಲ್ಲಿ.
siddaramaiah ನವ್ರನ್ನ ಯಾವುದೋ two G spectrum three G spectrum ಹಗರಣ ಕರ್ಕೊಂಡು ಹೋಗ್ತಾರೆ, ಏನ್ ಗುರು ಸಂಬಂಧವೇ ಇಲ್ಲ ಪುಣ್ಯಾತ್ಮ, ಕರ್ಕೊಂಡು ಹೋಗ್ತಾರಲ್ಲ ಅರೆಸ್ಟ್ ಮಾಡಿ, ಆಗಲ್ಲ, ತಪ್ಪು.
ಹೌದು
ಹೌದು
ಮೂಡ ಹಗರಣದ ರೂವಾರಿ ಲೆಕ್ಕಾಚಾರ ಹೆಸರು ಬರ್ತಾರದ siddaramaiah ನವ್ರದ್ದು ಇನ್ಯಾರ್ದು ಅಲ್ವಲ್ಲ.
ಹೌದು,
ಅವ್ರು ಹೇಳ್ತಾರೆ, ಜೋಶಿ ಹೇಳಿದ್ರು, ಪ್ರಹ್ಲಾದ್ ಜೋಶಿ ಡೆಲ್ಲಿನಲ್ಲಿ, ಬಿಜೆಪಿ ಅವರಿದ್ರೆ ತನಿಖೆ ಮಾಡಿ ಒಳಕಾಕಿ, ಬಟ್ ನಿಮ್ ವಿರುದ್ಧ ಕೂಡ ತನಿಖೆಗೆ ನೀವು ಒಪ್ಕೊಳ್ಳಿ.
ಹೌದು, ತಪ್ಪು ಯಾರೇ ಮಾಡಿದ್ರೆ ತಪ್ಪೇ ಅಲ್ಲ ಅದು.
ಒಪ್ಕೊಳ್ಳಿ. ಹೌದು,
ಯತ್ನಾಳ್ ಹೇಳಿದ್ರು ಬಹಿರಂಗವಾಗಿ, ಡಿ ಕೆ ಶಿವಕುಮಾರ್ಗಾಗಿ ವಿಜಯೇಂದ್ರ ಈ ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಇದಿಲ್ಲ ಅಂತ.
ಹ್ಞೂ
ರಾಜಕೀಯ ಇದೆ ಈ ಪಾದಯಾತ್ರೆಯಲ್ಲಿ, ಎಲ್ರೂ ಮಾಡೋದು ರಾಜಕೀಯನ ತಾನೆ.
ಹೌದು,
ಕರೆಕ್ಟ್,
ಏನೂ ಇಲ್ದೇ ಇರ್ಬೇಕಾದ್ರೆ ಆರೋಪ ಮಾಡ್ತಾರೆ ವಿನಾಯಕ್, ಎಲ್ಲ ಇದ್ದಾಗ ಇಟ್ಕೊಂಡು ಕೂತ್ಕೋತಾರೆ, ಕಮಾನ್ ಅಣ್ಣ ನನ್ನ ಹತ್ರ ಡಾಕ್ಯುಮೆಂಟ್ ಐತೆ ಬಾ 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 ಅಂತ.
ಹ್ಞೂ
ಅದೇ ತಾನೇ ಇದು.
ಹೌದು.
ಎಸ್,
ಅದೇ ಸರ್, ಈಗ ನೀವು ಒಂದು ಹೇಳಿದ್ರಲ್ಲ ಇಲ್ಲಿ ರಾಜಕೀಯ ಇದೆ ಪಾದಯಾತ್ರೆ ಅಂತ.
ಹ್ಮ್ ರಾಜಕೀಯ ಇದೆ.
ಒಂದು ಇನ್ನೊಂದು ಈಗ ಡಿ ಕೆ ಶಿವಕುಮಾರ್ಗೆ ಎಚ್ ಡಿ ಕೆಗೂ ಅಷ್ಟಕ್ಕಷ್ಟೇ.
ಹ್ಮ್
ಒಂದು ಯತ್ನಾಳ್ ಪ್ರಕಾರ ಡಿ ಕೆ ಶಿವಕುಮಾರ್ ಹೇಳಿದ್ರಂತ ವಿಜೇಂದ್ರ ಪಾದಯಾತ್ರೆ ಮಾಡ್ತಾಯಿದ್ದಾರೆ.
ಹ್ಮ್
ಒಂದು ವೇಳೆ ನಾಳೆ D K Shivakumar C M ಆದರೆ ಹೇಗೆ ಅನ್ನುವಂಥ ಲೆಕ್ಕಾಚಾರ ಇದೆಯಾ?
ಏ ಇದೊಂಥರ ಬಿಡಿಸಲಾಗದ ಬಂಧ ಕಾಣ್ತಾ ಇದೆ. ದೆಹಲಿಗೆ ಹೋಗಿದ್ದು C M D C M, ಈ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟವ್ರೆ ಅಂತ ಗೊತ್ತಿತ್ತು ಡಿ ಕೆ ಶಿವಕುಮಾರ್ ಅವ್ರಿಗೆ. ಇಷ್ಟೆಲ್ಲ ಆದರೂ ಕೂಡ ನರೇಂದ್ರ ಮೋದಿ ಅವ್ರನ್ನ ಭೇಟಿ ಆಗ್ತಾರೆ, ನಮ್ಗೆ ಯೋಜನೆಗೆ ಹಣ ಕೊಡಿ ಅಂತ.
ಕರೆಕ್ಟ್.
ಯಾರು ಹೋಯ್ತಾರಾ?
ಇಲ್ಲ, ಅಲ್ಲಿ ಸಿ ಎಂ ಹೋಗಿಲ್ಲ ಸರ್,
ನಾಯಕ siddaramaiah, ಉಪನಾಯಕ ಡಿ ಕೆ ಶಿವಕುಮಾರ್. ನಾಯಕನ ಬುಡಕ್ಕೆ ಮೂಡ ಡೈನಾಮೈಟ್ ಇಟ್ಟವ್ರೆ. ಈ ಟೈಮಲ್ಲಿ ಉಪನಾಯಕ ಹೋಗ್ಬಿಟ್ಟು ಡೈನಾಮೈಟ್ ಇಟ್ಟವ್ರ ಹತ್ರ ಹೋಗ್ಬಿಟ್ಟು ಬನ್ನಿ ಯೋಜನೆ ಕಾಸು ಕೊಡಿ. ಬಿಲೀವಬಲ್
ಸಿ ಎಂ ಹೋಗಿಲ್ಲ, ಡಿ ಸಿ ಎಂ ಹೋಗಿದ್ದಾರೆ ಅಲ್ಲಿ.
ಸಮಥಿಂಗ್
ಅದೇ
ಇರಬಹುದು. ಇದ್ರು ಏನಂತೆ, ಅವತ್ತು ಯಡಿಯೂರಪ್ಪನವರು ಜೈಲ್ ಕಳ್ಸಿದ್ಯಾರು?
ಹೌದು, ಇದೇ ಕಾಂಗ್ರೆಸ್
ಕಾಂಗ್ರೆಸ್ ಅವ್ರು ಕಳ್ಸಿದ್ರು. ಡಾಕ್ಯುಮೆಂಟ್ ಕೊಟ್ಟವ್ರು ಯಾರು?
siddaramaiah ಅವರು.
ರೀ ಬಿಜೆಪಿ ಅವ್ರು ಕಣ್ರಿ.
ಓಕೆ
ಬಿ ಜೆ ಪಿ ಅವರೇ ಕೊಟ್ಟಿದ್ದು
ಅವತ್ತು ಯಡಿಯೂರಪ್ಪ ಅವ್ರು ಜೈಲ್ಗೆ ಹೋಗೋ ಕಾರಣ ಬಿಜೆಪಿ ಇನ್ನೊಂದು ಟೀಮು.
ಓಕೆ ಓಕೆ
ಇವತ್ತು siddaramaiah ನವ್ರನ್ನ ಈ ಹಂತಕ್ಕೆ ತರಕ್ ಕಾರಣ ಕಾಂಗ್ರೆಸ್ನ
ಇವತ್ತು ಹಾಗೆ.
ಕಾಂಗ್ರೆಸ್.
ಮತ್ತೊಂದು ಟೀಮ್. siddaramaiah ನವ್ರನ್ನ ಅವತ್ತು ಚಾಮುಂಡೇಶ್ವರಿ ಸೋಲ್ಸಿದ್ದು ಕೂಡ ಮತ್ತೊಂದು ಟೀಮೇ.
ಹೌದು,
ರಾಜಕಾರಣ ಇದೆ. ಮುಂದೆ ಎದುರಾಳಿ ಹೆಂಗವನೇ, ಯಾವ ವೆಪನ್ಸ್ ಐತೆ ಗೊತ್ತಿರ್ತ, ನಾವು ರೆಡಿ ಮಾಡ್ಕೋತೀವಿ. ಪಕ್ಕದಲ್ಲಿರೋ ಸ್ನೇಹಿತ
ಹೌದು,
ದುಶ್ಮನ್ ಕಿದರ್ರೆ ಅಂದ್ರೆ ಬಗಲ್ ಮೇ ಅಂತ.
ಇವತ್ತದೇ
ಕಾಂಗ್ರೆಸ್ ಅಲ್ಲಿರೋ ಶತ್ರುಗಳು ಡಾಕ್ಯುಮೆಂಟ್ ಕೊಟ್ಟರು, siddaramaiah ಬುಡಕ್ಕೆ ಮೂಡ ಹಗರಣ ಬಂತು, ಇವತ್ತು ಈ ಹಂತಕ್ಕೆ ಬಂದೈತೆ. ಏನೂ ಇಲ್ವೇ ಇಲ್ಲ ಅಂದ್ರೆ ಬಿಡ್ರಿ, ಅಮೆರಿಕ ಏಜೆನ್ಸಿ ತನಿಖೆ ಮಾಡ್ಲಿ. ಮೂಡ ವಿಚಾರದಲ್ಲಿ siddaramaiah ಪಾತ್ರ ಇವೆಲ್ಲವೂ ಕೂಡ ಸಿಕ್ಕಿ ಬೀಳೋ ಲಕ್ಷಣಗಳಿರೋ ಕಾರಣವೇ ತಾನೇ ಇಷ್ಟೆಲ್ಲ ಟೈಟ್ ಆಗ್ತಿರೋದು.
ಹೌದು,
ಇಲ್ಲ ಅಂದ್ರೆ ನರೇಂದ್ರ ಮೋದಿನೇ ಬಂದು ನಿಂತ್ಕೊಳ್ಳಿ ನನ್ನ ಮುಂದೆ, ಪ್ರೂವ್ ಮಾಡ್ಲಿ, ನಾನು ಕ್ಲಿಯರ್ ಕಟ್, ನಾನು ಸಾಚ ಅಂತ ನಿಲ್ಬೇಕಾಗಿತ್ತು. ಇಲ್ಲ, ಬಿಜೆಪಿಯವರೇ ಕೊಟ್ರು, ಬಿಜೆಪಿಯವರೇ ಕೊಟ್ರು. ಸ್ವಾಮಿ ನಾನಿದ್ದೀನಪ್ಪ, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಶಿವಕುಮಾರ್ ನಾನು, ನನ್ನ ಹೆಸರಿಗೆ ಯಾವನೋ ಹತ್ತು ಎಕರೆ ಜಮೀನು ಬರೀತೀನಿ ಅಂತ. ಗುರು ಯಾಕೆ ಬರೀತೀಯ ನಂಗೆ ನೀನು?
ಪ್ರಶ್ನೆ ಮಾಡಬೇಕಲ್ಲ.
ಯಾಕೆ ಬರೀತೀಯ ನೀನು?
ಹೌದು,
ನಂದು ಏನೋ ರೋಡ್ಗೆ ಹೋಗೈತೆ ಜಮೀನು, ಒಂದು ಎಕರೆ ಹೋಗೈತಪ್ಪ ನಂದು. ಆ ಒಂದ್ ಎಕರೆಗೆ ಪಕ್ಕದೊಂದು ರಾಮೇಗೌಡಂಗೆ ಏನು ಕೊಡ್ತೀಯ, ಸೋಮೇಗೌಡಂಗೆ ಏನು ಕೊಡ್ತೀಯ, ಅಷ್ಟೇ ಪರಿಹಾರ ಕೊಡು. ನನಗೆ ಯಾಕೆ ಹತ್ತು ಎಕರೆ ಎಕ್ಸ್ಟ್ರಾ ಕೊಡ್ತೀಯಾ?
ಕರೆಕ್ಟ್. ಹೌದು,
ಅದೇ ತಾನೆ, ಅದಾಗಿಲ್ಲ ಇಲ್ಲಿ. ಆಮೇಲೆ ಎರಡನೇದೇನು, ಆ ಜಮೀನು ರೋಡ್ಗೆ ಹೋಗ್ಬಿಟ್ಟಿತ್ತಾ, ಆಗ ಶಿವಕುಮಾರ್ ಹೆಸರಲ್ಲಿರಲ್ಲ ಜಮೀನು, ರವಿಕುಮಾರ್ ಹೆಸರಲ್ಲಿತ್ತು.
ಬೇರೊಬ್ಬರ ಹೆಸರು.
ಇತ್ತು.
ರವಿಕುಮಾರ್ ಹೆಸರಲ್ಲಿರೋ ಜಮೀನ ನಾನು ಮೂರು ಲಕ್ಷಕ್ಕೆ ತಗೊಂಡೆ ಶಿವಕುಮಾರು. ನಾನೇನ್ ಮಾಡಿದೆ, ಸರ್ಕಾರದಿಂದ ನಾನು ಮೂರ್ ಮೂವತ್ತು ಕೋಟಿ ತಗೊಂಡೆ. ಅರ್ಥ ಆಯ್ತಾ ನಿಮ್ಗೆ?
ಅರ್ಥ ಆಯ್ತು,
ಅದೇ.
ರೋಡ್ಗೆ ಇದು ಜನಕ್ಕೆ ಸಿಂಪಲ್ ಆಗಿ ಅರ್ಥ ಆಗ್ಲಿ ಅಂತ.
ಹೌದು.
ಅದೇ.
ರೋಡ್ ಆಗುವಾಗ ಜಮೀನು ರವಿಕುಮಾರ್ ಹೆಸರಲ್ಲಿತ್ತು.
ಹ್ಞೂ
ನಾನೇನ್ ಮಾಡಿದೆ, ಹೋಗ್ಬಿಟ್ಟೈತೆ ರೋಡ್ಗೆ, ಹೆಂಗಿರೋ ಕಾಸು ಕೊಡಲ್ಲ ನಿಂಗೆ ಅವರು,
ಕಾಸು ಕೊಡಲ್ಲ,
ಹೌದು,
ತಗೋ ಮೂರು ಲಕ್ಷ ಅಂತ ಕೊಟ್ಬಿಟ್ಟು ನಾನು ಅದು ಶಿವಕುಮಾರ್ ಹೆಸರಿಗೆ ಮಾಡ್ಕೊಂಡೆ. ನಾನು ಅದನ್ನ ಸರ್ಕಾರದಿಂದ ಮೂವತ್ತು ಕೋಟಿ ತಗೊಂಡೆ.
ಹಂಗಾಯ್ತು ಈಗ. ಎಕ್ಸಾಕ್ಟ್ಲಿ.
ಅರ್ಥ ಆಯ್ತಾ?
ಎಸ್.
ಅರ್ಥ ಆಯ್ತು.
ಈಗ
ಪಕ್ತೊಂದು ಮಾತ್ರ ಮೂರು ಕೋಟಿ ಕೊಟ್ಟವ್ರೆ ಸರ್ಕಾರದವರು,
ಹಾಂ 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 ಅದೇ.
ಹಾಂ
ಪಕ್ತೊಂದು ಮೂರು ಕೋಟಿ ಕೊಟ್ಟವ್ರೆ, ನನಗೆ ಮೂವತ್ತು ಕೋಟಿ ಕೊಟ್ಟವ್ರೆ. ನಾನು ಸ್ಟ್ರಾಂಗ್ ಅಲ್ಲ ಶಿವಕುಮಾರ್, ನಾನು ತಗೋಬಿಟ್ಟೆ.
ಅದೇ ತಗೋ.
ಇದೇ ಕತೆ ಆಗಿರೋದು ಅಂತಿರೋದಲ್ಲಿ,
ಹ್ಞೂ
ಇದೇ ಕತೆ ಆಗಿರೋದು. ಇವೆಲ್ಲ ನಿಟ್ಕೊಂಡಣ್ಣ ನೈಂಟಿ ಸೆವೆನ್ ಯಾರ ಹೆಸರಲ್ಲಿ ಇತ್ತು, ಟೂ ತೌಸಂಡ್ ಒನ್ ಅಲ್ಲಿ ಯಾರ ಹೆಸರಲ್ಲಿ ಇತ್ತು, ಎರಡ್ ಸಾವಿರದ ಹದಿಮೂರು ಏನ್ ನಡೀತು ಅಂತ ಇಟ್ಕೊಂಡು ಕೂತವ್ರೆ.
ಬಂತು.
ಇಲ್ಲೇನಿದೆ, ಟಿ ಜೆ ಅಬ್ರಾಮ್ ತುಂಬಾ ಸ್ಪಷ್ಟವಾಗಿ ಇದು ಮಾಡ್ತಿದ್ದಾರೆ. ಏನಂತ ಏನಂತ ಅವ್ರು ಹೇಳ್ತಾ ಇರೋದು, ಒಂದು ಸ್ಪಷ್ಟವಾಗಿ ಟಿ ಜೆ ಅಬ್ರಾಮ್ ಹೇಳ್ತಿರೋದು, siddaramaiah ರಿಂದ ಅಧಿಕಾರ ದುರುಪಯೋಗ ಪಡಿಸಿಕೊಂಡ ಆರೋಪ, ಈ ಅಕ್ರಮದಿಂದ ರಾಜ್ಯದ ಬೊಕ್ಕಸಕ್ಕೆ ಐವತ್ತೈದು ಕೋಟಿ ಎಂಬತ್ತು ಲಕ್ಷ ನಷ್ಟ ಆಗಿದೆ.
ಹ್ಞೂ
ಸಿಎಂ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲು ಮಾಡಿ,
ಹೌದು,
ಕ್ರಿಮಿನಲ್ ಕೇಸ್ ಅಂಡರ್ ಬರ್ತದೆ ಇದು, ವಂಚಿಸಿದ್ದಾರೆ ಅಂತ.
ಹ್ಞೂ ಹ್ಞೂ
ಕತೆ ಅರ್ಥ ಆಯ್ತಾ ಹೆಂಗೆ ಅಂತ?
ಅರ್ಥ ಅರ್ಥ ಆಯ್ತು ಸರ್.
ವಶಪಡಿಸಿ ಮೂಡ ವಶಪಡಿಸಿಕೊಂಡಾಗ ಭೂಮಿ ಅದು siddaramaiah ಫ್ಯಾಮಿಲಿಯವ್ರದ್ದಲ್ಲ, ವಶಪಡಿಸಿಕೊಂಡ ಮೇಲೆ ನಂತರ ಈ ತರ ಜಮೀನು ವರ್ಗಾವಣೆ ಆಗಿರೋದು, ಈ ತರ ಈ ತರ ಈ ತರ ಅಂತ ಎಲ್ಲ ಇಟ್ಕೊಂಡು ಕೂತಾರೆ. ಕಮಾನ್ siddaramaiah ನವರೇ ಬನ್ನಿ ಇವತ್ತು ಅಂತ.
ಇವತ್ತು ಡಿ ಕೆ ಶಿವಕುಮಾರ್ ಅದನ್ನೇ ಹೇಳ್ತಾರೆ ಸರ್, ಬಿಜೆಪಿ ಅವಧಿಯಲ್ಲಿ ಆಗಿದೆ, ಅದೇ ಮಾಡ್ಕೊಂಡಿದ್ದಾರೆ.
ಹ್ಮ್ ರೀ, ತಪ್ಪು ಮಾಡಿದ್ರೆ ಆರ್ ಅಶೋಕ್ನ ಕರ್ಕೊಂಡೋಗಿ ತುಂಬಿ ಪರಪ್ಪನಗ್ರಹಾರಕ್ಕೆ, ಡಾಕ್ಟರ್ ಅಶ್ವಥ್ ನಾರಾಯಣ ಕರ್ಕೊಂಡೋಗಿ, ವಿಜಯೇಂದ್ರ ಅವ್ರನ್ನ ಕರ್ಕೊಂಡೋಗಿ, siddaramaiah ನವ್ರನ್ನ ಕರ್ಕೊಂಡೋಗಿ, ಡಿ ಕೆ ಶಿವಕುಮಾರ್ನ ಕರ್ಕೊಂಡೋಗಿ, ಕುಮಾರಸ್ವಾಮಿ ಅವ್ರದಿದ್ರೆ ಅವ್ರನ್ನ ಕರ್ಕೊಂಡು ಹೋಗ್ಲಿ, ಯಾರ್ಯಾರು ನುಂಗ್ ನೀರು ಕುಡ್ದವ್ರು ಅರೆಸ್ಟ್ ಮಾಡ್ಲಿ ಬಿಡ್ರಿ.
ಹೌದು.
ಇವನು ಬರೀ ಬಿಜೆಪಿಯ ಕಳ್ಳ, ಇವನು ಕಾಂಗ್ರೆಸ್ ಕಳ್ಳ, ಜೆ ಓಹೋ ಕಳ್ಳರು ಕರ್ಕೊಂಡು ಹೋಗಿ ಯಾವ್ದಾರ ಬಿಜೆಪಿಯರ ಪರಪ್ಪನಗ್ರಹಾರ, ಕಾಂಗ್ರೆಸ್ ಪರಪ್ಪನಗ್ರಹಾರ ಅಂತ ಐತೇನೋ?
ಅಲ್ಲ, ಇಲ್ಲ, ಎಲ್ಲನೂ ಎಲ್ಲನೂ ಒಂದೇ.
ಇಲ್ಲ ತಾನೆ? ಕ್ಲೀನ್ ಆಗ್ಲಿ ಬಿಡಿ, ಅದೆಲ್ಲ ಯಾರ ದುಡ್ಡು?
ಜನರ ದುಡ್ಡು.
ನಮ್ದು ನಿಮ್ದು ನೋಡ್ತಾ ಇರೋ ಜನರು ಟ್ಯಾಕ್ಸ್ ದುಡ್ಡು.
ಹೌದು,
ನಾನು ಬಿಜೆಪಿ ಕಾರ್ಯಕರ್ತ ಆದ ತಕ್ಷಣ ಅಯ್ಯೋ ನಮ್ಮ ನಾಯಕರು ತಿಂದವ್ರು ತಿನ್ಲಿ ತಿನ್ಲಿ ಅನ್ನಕ್ಕಾಗತ್ತೇನೋ?
ಆಗಲ್ಲ.
ಕಾಂಗ್ರೆಸ್ ಕಾರ್ಯಕರ್ತ ಆದ ತಕ್ಷಣ ತಿನ್ಲಿ ತಿನ್ಲಿ ನಮ್ಮ ನಾಯಕರು ತಿಂದವ್ರು ಏನಕ್ಕಾಗತ್ತೇನೋ? ಇಲ್ಲ. ಕಳ್ಳರು ಕಳ್ಳರೆ, ಲೂಟಿಕೋರು ಲೂಟಿಕೋರ್ರೆ. ಆ ದಿವಸ ತನಿಖೆ ಆಗ್ಲಿ ಅಂತ ಅಷ್ಟೇ.
ಹೌದು.
Yes sir, final opinion.
ಅದೇ ಈ ನಿಟ್ಟಿನಲ್ಲಿ ಈಗ ಏನು ಇವತ್ತೆಲ್ಲ ಸಚಿವರೆಲ್ಲ ಸೇರಿ ಒಂದು ನಿರ್ಣಾಯಕ ಕೈಗೊಂಡ್ರು. ಏನು ಅದು ನಿರ್ಣಯ? ಏನು ಸುಮ್ಮನೆ ಕಾಟಾಚಾರಕ್ಕ ಅದೇನು ಅಷ್ಟೇ ಕಾಟಾಚಾರಕ್ಕೆ ಸುಮ್ಮನೆ ಏನೋ.
ಹೇ ಇದೆಲ್ಲ ವಾಪಸ್ ತಗೋಬೇಕು ಅಂತ. ಹೈ ಹೈ ಕಂಪ್ಲೇಂಟ್ ಕೊಟ್ಟವ್ರು ಯಾರೋ ತಪ್ಪಾಗಿದೆ ಅಂತ, ಏ ವಾಪಸ್ ತಗೋಬೇಕು, ತನಿಖೆ ಗಿನಿಕೆ ನಾವೇ ಮಾಡ್ಕೊತಾ ಇದೀವಿ.
ಹ್ಞೂ ಹ್ಞೂ ತನಿಖೆ ನಡೀತಾ ಇದೆ.
ಎಸ್ I T ಯಾರ್ದು?
ಹ್ಞೂ
ರಾಜ್ಯ ಸರ್ಕಾರದ್ದು.
ಸರ್ಕಾರ.
ಹ್ಞೂ
ತನಿಖೆ ಆಗ್ತಾ ಇತ್ತು ನನ್ನ ನಾಯಕರದು, ನೀವು ಹಿಂಗೆಲ್ಲ ಮಾಡಂಗಿಲ್ಲ ತಗೊಳ್ಳಿ. ಯಾರು ತಗೋತಾರೆ ವಾಪಸ್ಸು? ಅವತ್ತು ಯಡಿಯೂರಪ್ಪನವ್ರ ಪ್ರಕರಣದಲ್ಲಿ ವಾಪಸ್ ತಗೊಂಡಿದ್ದೀರಾ?
ಇಲ್ಲ.
ನಾನು ಅದೇ ಹೇಳ್ತಿರೋದು, ಯಾವತ್ತೋ ಮಾಡಿದ ಪಾಪಗಳು ಇವತ್ತಡ್ತವೆ ಅಂತ. ಪಾಪ ಅಲ್ಲ, ಕರೆಕ್ಟ್. ಅವತ್ತು ಯಡಿಯೂರಪ್ಪನವ್ರು ತಪ್ಪು ಮಾ ಪ್ರಕರಣ ತಗೊಂಡು ಹೋದ್ರಿ, ಕರೆಕ್ಟ್, ರೈಟ್, ಇವತ್ತು ಕರೆಕ್ಟ್. ಅವತ್ತು ಕಾಂಗ್ರೆಸ್ನ ರಾಜ್ಯಪಾಲರು, ಕಾಂಗ್ರೆಸ್ ಮೂಲದವರೇ ರಾಜ್ಯ ಹನ್ಸರಾಜ್ ಅವರು ತೆಗೆದುಕೊಂಡ ನಿರ್ಣಯ ಸರಿ ಅಂತ ಅಂತ ಕಾಂಗ್ರೆಸ್ ಸಿಗ್ರ ಅವತ್ತು.
ಹೌದು,
ಇವತ್ತು ಯಾಕೆ ತಪ್ಪು ಅಂತೀರಿ ರಾಜ್ಯಪಾಲರನ್ನ?
ಕರೆಕ್ಟ್.
ಹೌದು.
ರಾಜ್ಯಪಾಲರ ಮೂಲಕ ರಾಜಕಾರಣ ಮಾಡ್ತಾರೆ, ಅವತ್ತು ಮಾಡಿದ್ದೇನಂಗಾರೆ? ಎಲ್ಲ ಮಾಡ್ತಿರೋದು ರಾಜಕಾರಣನೇ.
ಹೌದು,
ಆದ್ರೆ ರಾಜಕಾರಣ ಎಲ್ಲರೂ ಮಾಡ್ಲಿ, ಜನಗಳ ದುಡ್ಡು ತಿನ್ಬೇಡಿ ಅಂತಷ್ಟೇ.
ಕರೆಕ್ಟ್.
ಗೊತ್ತಿಲ್ಲ, ಇವತ್ತಿನ ಈ ಟಾಪಿಕ್ ಮುಗಿಸುವಂತ ಸಮಯ. ತಾವೇನ್ ಹೇಳ್ತೀರಿ?
siddaramaiah.
ಮೂಡಾಗಣದ ಪ್ರಾಸಿಕ್ಯೂಷನ್ಗೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಲು ರಾಜ್ಯಪಾಲರು ಅನುಮತಿಯನ್ನು ಕೊಡಬೇಕಾ? ಇಲ್ಲ ಕೊಟ್ಟರು ಅದರಿಂದ ಕ್ಲೀನ್ ಕೃಷ್ಣಪ್ಪ ಆಗಿ ಸ್ವಚ್ಛವಾಗಿ ಹೊರಬರ್ತಾರ siddaramaiah? ಎಸ್, ಹಾಲಿನಂತ ಪರಿಶುದ್ಧ siddaramaiah ಪ್ರೂವ್ ಮಾಡ್ತಾರ? ರಾಜಕಾರಣ ಎಲ್ಲದರಲ್ಲೂ ಇದೆ, ಇಲ್ಲೂ ರಾಜಕಾರಣ ಇದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಈ ಈ ಪ್ರಕರಣದ ಬಗ್ಗೆ ತಾವೇನು ಹೇಳ್ತೀರಿ? ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ಕರ್ನಾಟಕ ಟಿವಿಯನ್ನು ಫಾಲೋ ಮಾಡೋದನ್ನ ಮರಿಬೇಡಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.